ಭಾಗವಹಿಸಿರುವ ಎಲ್ಲ ಭಕ್ತಾದಿಗಳೇ, ಇದು ನಾನಂತೂ ರಾಜಕೀಯ ಭಾಷಣ ಮಾಡೋಕ್ಕೂ ಹೋಗೋದಿಲ್ಲ. ನೀವೆಲ್ಲರೂ ಈ ಜಾತ್ರೆಯಲ್ಲಿ ಬಂದು ಭಾಗವಹಿಸಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲ ಕೋರಿಕೆಗಳನ್ನ ಆ ಭಗವಂತ ಈಡೇರಿಸಲಿ ಅಂತೇಳಿ ತಾವೆಲ್ಲರೂ ಕುಟುಂಬ, ನಾನು ಕೂಡ ನೀವೆಲ್ಲರೂ ಕೂಡ ಚೆನ್ನಾಗಿರ್ಬೇಕು. ನಮ್ಮ ಕ್ಷೇತ್ರದವರು, ವಿಶೇಷವಾಗಿ ಕಮ್ಮಸಂದ್ರ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿರ್ತಕ್ಕಂಥ ಬಂಧುಗಳು, ನಿಮ್ಮ ಎಲ್ಲ ಆರೋಗ್ಯ, ನಿಮ್ಮ ಜೀವನ ಸುಖಕರವಾಗಿರಲಿ, ನೀವೆಲ್ಲರೂ ಚೆನ್ನಾಗಿ ಬದುಕಿ ಬಾಳಬೇಕು. ಅದಕ್ಕಾಗಿ ಆ ಭಗವಂತ ನಿಮ್ಮೆಲ್ಲರೂ ಕೂಡ ಒಳ್ಳೆ ಆಶೀರ್ವಾದವನ್ನು ಮಾಡಲಿ ಅಂತ ನಾನು ಬೇಡ್ಕೊಳ್ತೇನೆ. ನನ್ನ ಜೊತೆಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಇದೇ ಗ್ರಾಮದ ನಮ್ಮ ಮಂಜಣ್ಣವರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಹಲವಾರು ಸೇವೆಗಳನ್ನು ಮಾಡಿ ಅವರು ಕೂಡ ಸಾರ್ವಜನಿಕ ಜೀವನದಲ್ಲಿ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಜೊತೆಯಲ್ಲಿ ಇದ್ದಾರೆ. ಮತ್ತೆ ವಕೀಲರು ಆದಂಥ ಸೀನಣ್ಣವರು ಕೂಡ ನನ್ನ ಜೊತೆಯಲ್ಲಿ ಇದ್ದಾರೆ. ಇವರೆಲ್ಲರೂ ಕೂಡ ಈ ಗ್ರಾಮದಲ್ಲಿ ನನಗಿಂತ ಮುಂಚಿತವಾಗಿಂದಲೂ ಕೂಡ ಅನೇಕ ಸೇವೆಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಈ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಊರಿನ ಪಟೇಲರು, ಗೌಡ್ರು, ನಾರಾಯಣಸ್ವಾಮಿ ಇಲ್ಲಿ ಕಾಣಿಸಲಿಲ್ಲ, ಆದರೂ ಕೂಡ ಪ್ರತಿ ವರ್ಷ ನಮ್ಮನ್ನ ಕರೆದು ಅವ್ರ ಮನೆಗೆ ಕರೆದು ನಮ್ಮನ್ನ ಊಟ ಹಾಕಿ ಪ್ರಸಾದ ಕೊಟ್ಟು ಭಗವಂತನ ದರ್ಶನ ಮಾಡಿ ಕಳಿಸ್ತಾ ಇರ್ತಕ್ಕಂಥವ್ರು. ಅವ್ರ ಜೊತೆಯಲ್ಲಿ ಎಲ್ಲರೂ ಕೂಡ ಈ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಜನಾಂಗದ ಮುಖಂಡರು, ಹಿರಿಯರು, ತಾಯಂದಿರು, ಯುವಕರು ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನನ್ನನ್ನ ಅಪ್ಪಿಕೊಳ್ತಕ್ಕಂಥದ್ದು ನನಗೆ ನೋಡಿ ತುಂಬಾ ಆನಂದ ಆಗ್ತದೆ. ನಾನು ಒಂದು ಮಾತನ್ನ ಹೇಳ್ತೀನಿ, ಕಾರ್ಖಾನೆ ಕಟ್ಟಿರ್ತಕ್ಕಂಥದ್ದು ನನಗಲ್ಲ, ನಮ್ಮ ಕ್ಷೇತ್ರದ ಎಲ್ಲ ನಿರುದ್ಯೋಗಿಗಳಿಗೆ. ಅದಕ್ಕಾಗಿ ನಿಮಗೆಲ್ಲರಿಗೂ ಅದು ಲಭಿಸಲಿ. ತಾನೇ ಮಂಜಣ್ಣವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ, ಬಹಳ ಕಷ್ಟಪಟ್ಟು ಈ ಕಾರ್ಖಾನೆಯನ್ನ, ಅದು ಇಂಟರ್ನ್ಯಾಷನಲ್ ಕಂಪನಿ ಗೋಕುಲ್ದಾಸ್ ಅನ್ನುವಂಥದ್ದು, ಈ ಗಡಿಭಾಗದಲ್ಲಿ ಬಂದು ಅದು ಕಾರ್ಖಾನೆ ಮಾಡೋಕೆ ಯಾರೂ ಸಿಕ್ಕಿರಲಿಲ್ಲ. ಅವರಿಗೆ ವಿನಂತಿಯನ್ನ ಮಾಡಿ ಇಲ್ಲಿರ್ತಕ್ಕಂಥ ನಿರುದ್ಯೋಗಿಗಳ ಬಗ್ಗೆ ತಿಳಿಸಿ, ಹೇಗೆ ಬಡತನದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಕಡು ಬಡತನದಲ್ಲಿ ಜೀವನ ಮಾಡ್ತಕ್ಕಂಥ ಈ ಮುಗ್ಧ ಅಮಾಯಕರಿಗೆ ಏನಾದರೂ ದುಡಿಯುವಂತ ಕೈಗೆ ಕೆಲಸ ಸಿಗುತ್ತೆ ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡಿದಾಗ ಒಪ್ಪಿ ಇಲ್ಲಿ ಬಂದು ಕಾರ್ಖಾನೆ ಮಾಡಲಿಕ್ಕೆ ಒಪ್ಪಿದ ನಂತರ ನಾನು ಆ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇನೆ. ಕಳೆದ ನಾಲ್ಕನೇ ತಾರೀಕಿನಿಂದ ಕಟ್ಟಡ ಪ್ರಾರಂಭ ಆಗಿದೆ. ದಿನಾಲೂ ಕೂಡ ನಮ್ಮ ಎಲ್ಲ ಹೆಣ್ಮಕ್ಳು ಬಂದು ಕೆಲಸಕ್ಕೆ ಸೇರಿ ತರಬೇತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಇನ್ನು ಯಾರ್ಯಾರು ಈ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯರು ಮತ್ತೆ ಯುವಕರೆಲ್ಲರೂ ಕೂಡ ಅಲ್ಲಿ ಕೆಲಸಕ್ಕೆ ಸೇರಿ ನಿಮ್ಮ ಜೀವನವನ್ನ ಒಳ್ಳೆಯ ಒಂದು ಹಸನಾದಂಥ ಬದುಕನ್ನ ನೀವು ಸೃಷ್ಟಿ ಮಾಡ್ಕೊಳ್ಬೇಕಂತೇಳಿ ಈ ಕೆಲಸವನ್ನ ಮಾಡಿದ್ದೀವಿ. ಅದನ್ನು ಉಪಯೋಗಿಸ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ನನಗೆ ಕೆಲವು ಮಾತನ್ನ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಿ, ಇನ್ನು ಮುಂದೆ ನೀವೆಲ್ಲರೂ ಕೂಡ ನೃತ್ಯಗಳನ್ನ ಹಾಡುಗಳನ್ನ ಕೇಳಿ ಆನಂದಿಸಿ ನೀವೆಲ್ಲರೂ ಸಂತೋಷದಿಂದ ಇರಬೇಕಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಭೀಮ್.
ಮಾಜಿ ಶಾಸಕರು, ಈ ಭಾಗದ ಜನಪ್ರಿಯರಾಗಿ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿರುವಂಥ ಧೀಮಂತ ನಾಯಕರು ವೈ ಸಂಪಂಗಣ್ಣವರೇ, ಆತ್ಮೀಯ ಸಹೋದರರಾದಂಥ ಅಡ್ವೊಕೇಟ್ ಅವರಾದಂಥ ಶ್ರೀನಿವಾಸ್ ಅವರೇ ಮತ್ತು ಈ ಭಾಗದ ಗ್ರಾಮಸ್ಥರೇ ಮತ್ತು ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವಂತಹ ಬಂಧುಗಳೇ, ಈಗ ತಾನೇ ಸಂಪಂಗಣ್ಣವರು ಕೂತು ಎಲ್ಲರೂ ಮಾತಾಡ್ತಾ ಇದ್ರು, ಅವ್ರು ಮಾಡಿದಂಥ ಕೆಲಸ. ಈಗ ತಾನೇ ಕೂತಂತ ಸಂದರ್ಭದಲ್ಲಿ ಹೇಳಿದ್ರು, ಎರಡು ಲಕ್ಷ ಸ್ಕ್ವೇರ್ ಫೀಟ್ ಅಲ್ಲಿ ಒಂದು ಗಾರ್ಮೆಂಟ್ಸ್ ಅನ್ನು ಮಾಡಿದೀವಿ ಅಂದ್ರೆ, ತಮ್ಗೆ ಎಲೆಕ್ಷನ್ ಟೈಮಲ್ಲಿ ಯಾವುದೋ ರೀತಿಯಲ್ಲಿ ಸಹಾಯ ಮಾಡೋದಕ್ಕಿಂತ ದಿನ ಪೂರ್ತಿ ದುಡಿಯುವಂಥದ್ದು, ತಿಂಗಳಿಗೆ ಸಂಬಳ ಬರುವಂಥದ್ದು, ತಾಯಂದಿರು ತಮ್ಮ ಮನೆ ನಿರ್ಮಾಣ ಮಾಡುವಂತ ಅತ್ಯುತ್ತಮವಾದಂಥ ಕೆಲಸವನ್ನ ಐದು ಎಕರೆ ಅಂದ್ರೆ ಎರಡು ಲಕ್ಷ ಸ್ಕ್ವೇರ್ ಫೀಟ್ ಅಲ್ಲಿ ಅತ್ಯುತ್ತಮವಾದಂತ ಒಂದು ಒಳ್ಳೆಯ ಗಾರ್ಮೆಂಟ್ಸ್ ಅನ್ನ ಗೋಕುಲ್ ದಾಸ್ ಅನ್ನೋರು ಕಂಪನಿ ಕೊಟ್ಟಿದ್ದಾರೆ. ಈಗ ತಾನೇ ಹೇಳ್ತಾ ಇದ್ರು, ತಮ್ಮೆಲ್ಲರ ಪರವಾಗಿ ಈ ಒಂದು ಆ ಒಂದು ಗಾರ್ಮೆಂಟ್ಸ್ ಅನ್ನ ಮಾಡಿ ತಾಯಂದಿರ ಬದುಕಿನಲ್ಲಿ ಆಶಾಕಿರಣವನ್ನು ತುಂಬಿರುವಂತಹ ವೈ ಸಂಪಣ್ಣನವರಿಗೆ ಒಂದು ಜೋರಾದ ಒಂದು ಚಪ್ಪಾಳೆ. ಅವರು ಸತತವಾಗಿ ಅವ್ರು ಗೆದ್ದಿದ್ದಾರೆ, ಮತ್ತೆ ಅವ್ರ ತಾಯಿಯವರು ರಾಮಕ್ಕನವರು ಗೆದ್ದಿದ್ದಾರೆ. ಈ ಭಾಗದ ಮತ್ತು ಕೆ ಜಿ ಎಫ್ ನ ಶಾಸಕರಾಗಿ ಅತ್ಯುತ್ತಮವಾದಂತ ಉತ್ತಮವಾದಂತ ಒಂದು ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಸಂಪಂಗಣ್ಣ ಅವ್ರಿಗೆ ಏನಕ್ಕೆ ಈ ಒಂದು ಭಾಗದಲ್ಲಿ ಕೆ ಜಿ ಎಫ್ ಅಲ್ಲಿ ಸೀಟ್ ಕೊಟ್ರು ಅಂದ್ರೆ, ಅವರು ಬೆಂಗಳೂರಲ್ಲಿ ಅತ್ಯುತ್ತಮವಾದಂತ ಒಂದು ಸಂಘಟನೆಯ ನಾಯಕರಾಗಿ ಯಡಿಯೂರಪ್ಪ ಹತ್ರ ಕಾಣಿಸ್ಕೊಂಡು ಅವ್ರನ್ನ ಕರೆದು ಕೆ ಜಿ ಎಫ್ ಅಲ್ಲಿ ನೀನು ಶಾಸಕನಾಗಿ ನಿಂತ್ಕೋ, ಅಲ್ಲಿ ಅತ್ಯುತ್ತಮವಾದಂತ ಒಂದು ಕೆಲಸ ಮಾಡೋದಕ್ಕೆ ಒಂದು ಕಾರ್ಯವನ್ನ ಅವ್ರು ಕೈ ಕೊಟ್ರು. ಯಾಕಂದ್ರೆ ಅವ್ರು ಬೆಂಗಳೂರಲ್ಲಿ ಅತ್ಯುತ್ತಮವಾದಂತ ಒಂದು ನಾಯಕರಾಗಿ ಅಲ್ಲಿ ಗುರುತಿಸ್ಕೊಂಡಿದ್ರು. ಆ ಗುರುತಿಸಿರೋದಕ್ಕೆ ಈ ಭಾಗದ ಒಂದು ಶಾಸಕ ಸ್ಥಾನವನ್ನ ಕೊಟ್ಟು ಈ ಭಾಗದಲ್ಲಿ ಅತ್ಯುತ್ತಮವಾದಂತಹ ಒಂದು ಜನಗಳಿಗೆ ಬೇಕಾಗಿರುವಂತಹ ಒಂದು ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಉತ್ತಮವಾದ ಕೆಲಸ ಅಂದ್ರೆ ಹದಿನೈದು ಸಾವಿರ ಜನಕ್ಕಿಂತ ಮೇಲ್ಪಟ್ಟು ಎರಡು ಲಕ್ಷ ಸ್ಕ್ವೇರ್ ಫೀಟ್ ಅಲ್ಲಿ ಒಂದು ಗಾರ್ಮೆಂಟ್ಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನು ಈ ಭಾಗಕ್ಕೆ, ಈ ಕ್ಷೇತ್ರಕ್ಕೆ ಅತ್ಯುತ್ತಮವಾದಂತಹ ಒಂದು ಕೆಲಸಗಳನ್ನ ಮಾಡಿಕೊಳ್ಳಿ ಅಂತ ಹೇಳಿ ಈ ಭಾಗದಲ್ಲಿ ಏನು ನಮ್ಮ ಕಮ್ಮಸಂದ್ರ ಗ್ರಾಮದ ಆಗ್ಬೋದು ಮತ್ತು kotilingeshwara ದೇವಸ್ಥಾನ ಆಗ್ಬೋದು. ನಾನು ಈ ಭಾಗದಲ್ಲಿ ಹುಟ್ಟಿ ಹದಿನೈದು ವರ್ಷಕ್ಕೆ ಈ ಊರು ಬಿಟ್ಟು ಬೆಂಗಳೂರಲ್ಲಿ ಹೋಗಿ ನೆಲೆಸಿ ಅಲ್ಲಿ ಕೆಲಸ ಮಾಡಿಕೊಂಡು ಎರಡು ಬಾರಿ ಮಹಾನಗರ ಪಾಲಿಕೆಗೆ ಆಯ್ಕೆಯಾಗಿದ್ದೀನಿ. ಬೆಂಗಳೂರಿನ ಮಾರ್ಕೆಟ್ ಕಮಿಟಿ ಚೇರ್ಮನ್ ಮಾಡಿದ್ರು. ನಾನು ಅಲ್ಲಿ ಹೋದ್ಮೇಲೆ ಫಸ್ಟ್ ಟೈಮ್ ಅಲ್ಲಿ ಬಿಜೆಪಿಯಲ್ಲಿ ಗೆದ್ದೆ. ತದನಂತರ ರಾಮಲಿಂಗಾರೆಡ್ಡಿ ಅವರ ಅವರ ಆಧಾರದ ಮೇಲೆ ಮತ್ತು ಅವರು ನಾನು ಬಿಡ್ಲಿಲ್ಲ, ನನ್ನನ್ನ ಬಿಜೆಪಿಯಲ್ಲಿ ಇದ್ದನ್ನು ಮತ್ತೆ ಕಾಂಗ್ರೆಸ್ ಕರ್ಕೊಂಡು ಅಲ್ಲಿ ಎರಡನೇ ಬಾರಿ ಕಾಂಗ್ರೆಸ್ ಅಲ್ಲಿ ಗೆದ್ದೆ. ಆದ್ರೆ ಅಲ್ಲಿ ಮಾರ್ಕೆಟ್ ಕಮಿಟಿ ಚೇರ್ಮನ್ ಮಾಡಿ ಅತ್ಯುತ್ತಮವಾದಂತಹ ಒಂದು ಕೆಲಸವನ್ನ ಈ ಊರಿಂದ ಹೋಗಿ ಅಲ್ಲಿ ಗುರುತಿಸಿದ್ದಕ್ಕೆ ತುಂಬಾ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಈ ಊರಿನ ಋಣ ಮತ್ತು ಇಲ್ಲಿನ ವೇಣುಗೋಪಾಲ ಸ್ವಾಮಿ ದೇವರ ಸನ್ನಿಧಿ ಮತ್ತು ಈ ಭಾಗದ ಗ್ರಾಮಸ್ಥರ ಆಶೀರ್ವಾದ, ಅಲ್ಲಿ ನಾನು ನಿಂತಂತ ಜಾಗದಲ್ಲಿ ಹಿರಿಯರು ಅತ್ಯುತ್ತಮವಾದಂತ ಒಂದು ಜನ ನೆಲೆಸಿದ್ರು. ಆದ್ರೂ ನಾವು ಮಾಡಿರುವಂತ ಕೆಲಸಕ್ಕೆ ಗುರುತಿಸಿ ಅಲ್ಲಿ ಎರಡು ಬಾರಿ ಮಹಾನಗರ ಪಾಲಿಕೆಗೆ ಆಯ್ಕೆ ಮಾಡಿದ್ದಾರೆ. ಈ ಒಂದು ಸಮಿತಿ ಅತ್ಯುತ್ತಮವಾದಂತ ಈ ಒಂದು kotilingeshwara ಕಮ್ಮಸಂದ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆಹ್ವಾನ ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸಲ ಮತ್ತೊಮ್ಮೆ ಸಂಪಂಗಣ್ಣವರಿಗೆ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಮತ್ತು ಧನ್ಯವಾದ ತಿಳಿಸ್ತಾ, ಈ ಒಂದು ಸುಂದರ ಸಮಯದಲ್ಲಿ ಅತ್ಯುತ್ತಮವಾದಂತಹ ಒಂದು ಸಂಗೀತ ಕಾರ್ಯಕ್ರಮವನ್ನು ನೀಡುತ್ತಿರುವಂತಹ ಕಲಾವಿದರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದ ಪ್ರಾಯೋಜಕರಾದಂತಹ ಶ್ರೀ ವೈ ಸಂಪಂಗಿ.